ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಸಾವಿತ್ರಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪತಿಯವರಿಗೆ ಆಗಾಗ್ಗೆ ಬರುವ ಜ್ವರ, ಕಾಲುನೋವು ಮೊದಲಾದ ಹಲವಾರು ಆರೋಗ್ಯ ಸಮಸ್ಯೆಗಳಿದ್ದವು. ಆದ್ದರಿಂದ ಅವರ ಆರೋಗ್ಯ ಸಮಸ್ಯೆಗಳಿಗಾಗಿ ನಿಯಮಿತವಾಗಿ ಆಸ್ಪತ್ರೆಗಳಿಗೆ ಭೇಟಿ ಕೊಡುವುದು ನಮಗೆ ಅಭ್ಯಾಸವಾಗಿ ಬಿಟ್ಟಿತ್ತು. ಒಮ್ಮೆ ಅವರಿಗೆ ಹೃದಯದ ಸಮಸ್ಯೆಯುಂಟಾದ್ದರಿಂದ ನಾವು ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋದೆವು. ಅಲ್ಲಿ ಅವರನ್ನು ತೀವ್ರ ನಿಗಾ ಘಟಕದಲ್ಲಿ ದಾಖಲಿಸಲಾಯಿತು. ನಾನು ಮೂಲಮಂತ್ರವನ್ನು ಜಪಿಸಿದೆ ಮತ್ತು ಅವರ ಎಲ್ಲ ವರದಿಗಳು ಸಾಮಾನ್ಯವಾಗಿರಬೇಕು ಮತ್ತು ಯಾವುದೇ ತೀವ್ರ ಹೃದಯದ ಸಮಸ್ಯೆಯು ಉದ್ಭವಿಸಬಾರದು ಎಂದು ಪ್ರಾರ್ಥಿಸಿದೆ. ಅವರ ಪರೀಕ್ಷಾ ವರದಿಗಳು ಅದೇ ದಿನ ಸಂಜೆ ನಮಗೆ ದೊರಕಿತು ಮತ್ತು ವೈದ್ಯರು ಅದನ್ನು ನೋಡಿ ಅವರಿಗೆ ಯಾವುದೇ ಹೃದಯದ ಕಾಯಿಲೆ ಇಲ್ಲವೆಂದು ಹೇಳಿದರು. ಅವರಿಗೆ ಸ್ವಲ್ಪ ಜ್ವರ ಇತ್ತು ಮತ್ತು ಅವರನ್ನು 4-5 ದಿನಗಳಲ್ಲಿ ಡಿಸ್ಚಾರ್ಜ್ ಮಾಡಲಾಗುವುದೆಂದು ತಿಳಿಸಿದರು. ನನ್ನ ಪತಿಯವರನ್ನು ಎಲ್ಲ ಪ್ರಮುಖ ಆರೋಗ್ಯ ಸಮಸ್ಯೆಗಳಿಂದ ರಕ್ಷಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಧನ್ಯವಾದಗಳು. ಅದರಿಂದ ನಮಗೆ ಹೆಚ್ಚಿನ ಖರ್ಚು ಸಹ ಆಗಲಿಲ್ಲ ಮತ್ತು ಅವರು ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಗಲಿಲ್ಲ. ಇದೊಂದು ಪವಾಡಕ್ಕೇನೂ ಕಡಿಮೆ ಇಲ್ಲ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅಪಾರ ಪ್ರೀತಿ ಮತ್ತು ಅನುಗ್ರಹಕ್ಕಾಗಿ ನಮ್ಮ ಅಂತರಾಳದ ಮತ್ತು ಹೃದಯಪೂರ್ವಕ.